ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಟೈಮ್ ಇವಾಗ ಬೆಳಗ್ಗೆ 5 ಗಂಟೆ ಆಗಿದೆ ನೋಡ್ರಿ. ಇವಾಗ ನಾನು ವ್ಲಾಗನ್ನು ಚಾಲೂ ಮಾಡೀನಿ. ಹುಡುಗರು ಇನ್ನೂ ಮಲ್ಕೊಂಡಾರ ನೋಡ್ತಿರ್ಬೋದು ಫ್ರೆಂಡ್ಸ್. ನಾನು ಇವಾಗ ಎದ್ಬಿಟ್ಟು ಅಂದ್ರೆ ಮೋಹಿತ ಒಂದು ಸ್ಕೂಲ 8 ಗಂಟೆಗೆ ಸ್ಕೂಲ್ ಅದ ಒಂದು ಬೆಳಗ್ಗೆ. ಅಂದ್ರೆ ನಾ 7:45 ಅನ್ನೋದ್ರಾಗ ಅವ್ನಿಗೆಲ್ಲ ರೆಡಿ ಮಾಡಬೇಕು, ನಾಷ್ಟ ರೆಡಿ ಮಾಡಬೇಕು, ಮತ್ತು ಟಿಫನ್ ಸ್ಕೂಲಿಗೆ ಟಿಫನ್ ಕಟ್ಟಬೇಕು. ಹಂಗಾಗಿ ಅದೇ ರೀತಿ ಮೋಹಿತ 8 ಗಂಟೆ ಹೋಗ್ತಾನೆ, ರೋಹಿತ 8:30ಗೆ ಹೋಗ್ತಾನೆ. ಹಂಗಾಗಿ ಹುಡುಗರು ಸ್ಕೂಲಿಗೆ ಜಲ್ದಿ ಹೋಗ್ತಾರಲ್ಲ, ಅದಕ್ಕೋಸ್ಕರವಾಗಿ ನಾನು ಇವತ್ತು ನೋಡ್ತಿರ್ಬೋದು ಫ್ರೆಂಡ್ಸ್ 5 ಗಂಟೆಗೆ ಎದ್ದೀನಿ. ಇನ್ನೂ ಕೂಡ ಹೊರಗಡೆ ಕತ್ಲನೇ ಅದ. ಹಾಗೆ ಎದ್ಬಿಟ್ಟು ಇವಾಗ ನಾನು ಕೂದಲನ ಮೇಲೆ ಕಟ್ಕೊಳಕತ್ತೀನಿ ನೋಡ್ರಿ. ಇವಾಗ ಬೆಳಿಗ್ಗೆ ಟೈಮ್ದಾಗ ಕೂದಲನ ತಲೆ ಬಾಚ್ಕೊಳಕ್ಕಾಗಲ್ಲ, ಕೂದಲನ ಮೇಲೆ ಕಟ್ಕೊಂಡ್ಬಿಟ್ಟು ನಾನು ನನ್ನ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೋತೀನಿ ನೋಡ್ರಿ. ಹಾಗೆ ಫ್ರೆಂಡ್ಸ, ಇವಾಗ ಒಂದು ಎಲ್ಲ ರೂಮ್ಗಳನ್ನು ನಾನು ಕಸ ಗುಡಿಸ್ಕೋತೀನಿ. ಆಮೇಲೆ ಚಪಾತಿ ಹಿಟ್ಟನ್ನು ಕೂಡ ನಾದಿಡ್ತೀನಿ. ನಾದಿಟ್ನಿ ಅಂತಂದ್ರೆ ನಾನು ಮಾಡೋದ್ರಾಗ 1-2 ಗಂಟೆ ಅದು ನೆನಿಬೇಕಲ್ಲ ಫ್ರೆಂಡ್ಸ, ಒಂದು ತಾಸರ ನೆನಿಬೇಕದು. ಹಾಗಾಗಿ ಇವಾಗ ನಾನು ಫ್ರೆಶ್ ಆಗಿಬಿಟ್ಟು ಆ ನಂತರ ನಾನು ಹಿಟ್ಟನ್ನು ನಾದಿಡ್ತೀನಿ. ಅದೇ ರೀತಿ ಹೊಲಕ್ಕೆ ಕೂಡ ಬುತ್ತಿ ಕಟ್ಬೇಕು ನೋಡ್ರಿ ಫ್ರೆಂಡ್ಸ. ಹೊಲ್ದಾನ ಅಕ್ಕ ಅವರು ಊರಿಗೆ ಹೋಗ್ಯಾರ, ಹಾಗಾಗಿ ಈ ಮಕ್ಕಳದೊಂದು ಸ್ಕೂಲ್ ಅವರೊಂದು ಜಲ್ದಿ ಸ್ಕೂಲಿಗೆ ಹೋಗ್ಯಾರ, ಅದ್ರ ಜೊತೆ ಹೊಲಕ್ಕೊಂದು ಬುತ್ತಿ ಕಟ್ಟಬೇಕು, ಎಲ್ಲ ಕೆಲಸನೂ ಆಗುತ್ತಂತ ಹೇಳಿ ಇವತ್ತು ಜಲ್ದಿನೇ ಎದ್ದು ನೋಡ್ರಿ. ದಿನಾಲು ಡೈಲಿ 5:30ಗೆ ಹಿಂಗೆ ಹೇಳ್ತಿದ್ದೆ, ಇವತ್ತು ಒಂದು ಅರ್ಧ ಗಂಟೆ ಮುಂಚೆನೇ ಎದ್ಬಿಟ್ಟು ಕೆಲಸನ ಚಾಲೂ ಮಾಡ್ಕೊಳಕತ್ತೀನಿ ನೋಡ್ರಿ. ಇವಾಗ ನಾನು ಫ್ರೆಶ್ ಆಗಿ ಬಂದೆ, ಮುಖ ಅದೆಲ್ಲ ತೊಕ್ಕೊಂಡು ಬಂದೆ. ಹಂಗೆ ನೋಡ್ತಿರ್ಬೋದು ಹೊರಗಡೆ ಇನ್ನೂ ಕೂಡ ಕತ್ಲದ. ಹಂಗಾಗಿ ನಾನು ಹೊರಗಡೆ ಕಸ ಏನು ಗುಡಿಸ್ಲಾಕ ಹೋಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಕತ್ಲದ, ಇನ್ನೊಂದು ಸ್ವಲ್ಪ ಆಮೇಲೆ ಒಂಚೂರು ಬೆಳಕಾಗಲಿ, ಬೆಳಕಾಗಿಂದ ಗುಡ್ಸಿದ್ರೆ ಆಯ್ತು ಅಂಥೇಳಿ ಹಂಗೆ ನಾನು ಇವಾಗ ಒಳಗಿಂದು ರೂಮ್ಗಳನ್ನೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಅದೇ ರೀತಿ ಗ್ಯಾಸ್ ಕಟ್ಟಿನ ಒರೆಸ್ಕೊಳಕತ್ತೀನಿ ನೋಡಿರಿ. ರಾತ್ರಿ ನಾನು ಒರೆಸ್ಕೊಂಡಿಲ್ಲ ಫ್ರೆಂಡ್ಸ. ಒರೆಸಿ ಒರೆಸಿ ಇಟ್ನಿ ಅಂದ್ರೆ ಮತ್ತು ಗ್ಯಾಸ್ ಕಟ್ಟಿ ಮ್ಯಾಗಿಲ್ಲೆಲ್ಲ ಹಲ್ಲಿ ಅಡ್ಡಾಡ್ತಾವೆ, ಮತ್ತು ಸಣ್ಣ ಸಣ್ಣ ಜೊಂಡ್ಗೆ ಆಗ್ಬಿಟ್ಟಾವ ನೋಡಿರಿ ಫ್ರೆಂಡ್ಸ ಮನೆ ತುಂಬ ಅವೆಲ್ಲ ಓಡಾಡ್ತಾವೆ. ಮತ್ತು ಮತ್ತೆ ಹೊಳ್ಳಿ ಬೆಳಿಗ್ಗೆ ನಾನು ಒರೆಸ್ಕೊಳಿಕಂದ್ರೆ ಏನೋ ಒಂಥರ ಅನ್ಸುತ್ತೆ ಅಂಥೇಳಿ ಬೆಳಿಗ್ಗೆನೇ ಒರೆಸ್ಕೊಂಡ್ರೆ ಆಯ್ತು ಅಂತೇಳಿ ಇವಾಗ ನಾನು ಗ್ಯಾಸ್ ಕಟ್ಟಿನ ಒರೆಸ್ಕೊಳಕತ್ತೀನಿ ನೋಡಿರಿ. ರಾತ್ರಿ ಒರೆಸಿಟ್ರು ಕೂಡ ನಾನು ಮತ್ತೆ ಹೊಳ್ಳಿ ಒಂದು ನನಗೆ ಸರಿ ಅನ್ಸಂಗಿಲ್ಲ, ಮತ್ತು ಬೆಳಿಗ್ಗೆ ಒರೆಸ್ಲೇಬೇಕಾಗತ್ತೆ. ಅದಕ್ಕೆ ಯಾಕೆ ಒರೆಸೋದು ಅಂಥೇಳಿ ಒರೆಸ್ಲಾರ್ದೆ ಹಾಗೆ ಮಲ್ಕೋತೀನಿ ನಾನು. ಇವಾಗ ಬೆಳಿಗ್ಗೆ ನಾನು ಗ್ಯಾಸ್ ಕಟ್ಟಿನೆಲ್ಲ ಒರ್ಸಾಕತ್ತೀನಿ ನೋಡಿರಿ.
ಕೆಲವೊಂದಿಷ್ಟು ಜನರನ್ನು ನಾವು ನೋಡ್ತೀವಿ, ಅವರು ಏನೇ ಕೆಲಸ ಮಾಡಲಿಕ್ಕೂ ಕೂಡ ಬೋರ್ ಆಗ್ಯದ ಬೋರ್ ಆಗ್ಯದ ಅಂತ ಹೇಳಿ ಅಂತಿರ್ತಾರೆ. ಅಂದ್ರೆ ಅವರಲ್ಲಿ ಈ ರೀತಿ ಸೋಂಬೇರಿತನ ಬರ್ಲಿಕ್ಕೆ ಮೇನಾಗಿ ಕೆಲವೊಂದಿಷ್ಟು ಕಾರಣಗಳಿರ್ತಾವೆ. ಅವು ಏನಂತಂದ್ರೆ, ಅವರು ಅತಿಯಾಗಿ ಸೋಷಿಯಲ್ ಮೀಡಿಯಾಗಳನ್ನು ಬಳಸ್ತಿರ್ತಾರೆ. ಅಂದ್ರೆ ಜಾಸ್ತಿ ಮೊಬೈಲನ್ನು ನೋಡ್ತಿರ್ತಾರೆ. ಅಂದ್ರೆ ಒಂದು ಯಾವುದಾದ್ರೂ ಒಂದು ಕೆಲಸ ಮಾಡಿಬಿಟ್ಟು ಕೆಲಸ ಮಾಡಿದ ಮ್ಯಾಗ ಮೊಬೈಲನ್ನು ನೋಡ್ಕೋತ ಕುಂತ್ಬಿಡೋದು. ಇನ್ನೂ ಮಾಡಬೇಕಾದ ಕೆಲಸ ಇರ್ತದೆ, ಆದ್ರೆ ಅದೇ ಮೊಬೈಲನ್ನು ನೋಡ್ಕೋತಾ ನೋಡ್ಕೋತಾ ಕುಂತ್ಬಿಟ್ಟು ಟೈಮನ್ನು ಹಾಳು ಮಾಡ್ತಾರೆ. ಈ ರೀತಿ ಸೋಷಿಯಲ್ ಮೀಡಿಯಾವನ್ನು ಬಳಕೆ ಮಾಡೋದ್ರಿಂದಲೂ ಕೂಡ ಸೋಂಬೇರಿತನ ಬರ್ಲಿಕ್ಕೆ ಒಂದು ಮೇನಾಗಿ ಕಾರಣ ಅಂಥೇಳಿ ಹೇಳ್ಬೋದು ನೋಡ್ರಿ. ಅಂದರೆ ಮಾಡೋ ಕೆಲಸ ಅಲ್ಲಿದಲ್ಲೇ ಬಿಟ್ಬಿಟ್ಟು ಮೊಬೈಲನ್ನು ನೋಡ್ಕೋತ ಕುಂತ್ಬಿಟ್ವಿ ಅಂದ್ರೆ ಟೈಮ್ ಎಂಬುದು ಹಾಳಾಗುತ್ತೆ. ಹೀಗಾಗಿ ನಾವು ಹೆಚ್ಚಾನೆಚ್ಚ ಮೊಬೈಲನ್ನು ನೋಡಬೇಕು ಫ್ರೆಂಡ್ಸ್, ಆದ್ರೆ ಹೆಚ್ಚಾನೆಚ್ಚು ಬರೀ ಯಾವಾಗಲೂ ಅದರಲ್ಲೇ ಮೊಬೈಲಲ್ಲೇ ನಾವು ಮುಳುಗಿರಬಾರ್ದು. ಈ ರೀತಿನ ಅಂದ್ರೆ ನಮಗೆ ಎಷ್ಟು ಬೇಕು ಅಷ್ಟೇ ಅಷ್ಟೇ ನಾವು ಮೊಬೈಲನ್ನು ಯೂಸ್ ಮಾಡಬೇಕು. ಮತ್ತು ಹಾಗೆ ಸೋಷಿಯಲ್ ಮೀಡಿಯಾವನ್ನು ಕೂಡ ನಾವು ಎಷ್ಟು ಬೇಕು ಅಷ್ಟೇ ಬಳಸಬೇಕು. ಅದು ಹೆಚ್ಚಾದರೂ ಕೂಡ ಅದು ಒಂದು ರೀತಿಯ ಅಪಾಯಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿ ನಮ್ಗೆ ಅಗತ್ಯಕ್ಕೂ ಮೀರಿ ನಾವು ಅದನ್ನು ಬಳಕೆ ಮಾಡೋದ್ರಿಂದ ನಮ್ಮಲ್ಲಿ ಸೋಂಬೇರಿತನ ಅನ್ನೋದು ಬರ್ತದೆ ಅಂಥೇಳಿ ನಂದೊಂದು ಅಭಿಪ್ರಾಯ ನೋಡಿರಿ. ಹಾಗಾಗಿ ನಾವು ಅದನ್ನು ಬಳಸೋದನ್ನು ಕಡಿಮೆ ಮಾಡೋದ್ರಿಂದ ನಮ್ಮಲ್ಲಿ ಸೋಂಬೇರಿತನ ಎಂಬುದು ದೂರ ಆಗುತ್ತೆ. ಇದೊಂದು ಮೇನ್ ಕಾರಣ ನೋಡಿರಿ ಸೋಂಬೇರಿತನ ಬರೋದಕ್ಕೆ. ಹಾಗೆ ಮುಂದಿನ ಕಾರಣ ಏನಂತಂದ್ರೆ, ಕೆಲವರಲ್ಲಿ ಹೊಸದಾಗಿ ಅಂದ್ರೆ ಪ್ರೇರಣೆಯ ಕೊರತೆ ಎಂಬುದು ಅಂಥವರಲ್ಲಿ ಕಡಿಮೆ ಇರ್ತದೆ. ಅಂದ್ರೆ ಫ್ರೆಂಡ್ಸ, ಅವರಲ್ಲಿ ಹೊಸದನ್ನು ಏನಾದರೂ ಕಲಿಬೇಕು, ಏನಾದರೂ ಮಾಡಬೇಕು ಜೀವನದಲ್ಲಿ ಅಂಥೇಳಿ ಎಂಬುದು ಅವರ ಮನಸ್ಸಿಗೆ ಬರುವುದಿಲ್ಲ. ಯಾವಾಗಲೂ ಕುಂತಲ್ಲೇ ಕುಂದ್ರೋದು, ಏನಾದರೂ ತಿನ್ಕೋತ ಕುಂದ್ರೋದು, ಬೇಕಾ ಸುಮ್ಮ ಸುಮ್ಮನೆ ಟಿವಿ ನೋಡ್ಕೋತ ಕುಂದ್ರೋದು, ಏನಾದರೂ ಮಾಡ್ಕೋತ ಟೈಮ್ ಹಾಳು ಮಾಡೋದು. ಅವರಲ್ಲಿ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕು, ಇಂಥ ಗುರಿ ಒಟ್ಟು ಅಂದ್ರೆ ನಾವು ಏನಾದರೂ ಜೀವನದಲ್ಲಿ ಏನಾದರೂ ಮಾಡಿ ಸಾಧಿಸಬೇಕು ಅಂಥೇಳಿ ಅವರಲ್ಲಿ ಗುರಿ ಎಂಬುದೇ ಇರೋಂಗಿಲ್ಲ. ಅಂಥ ಮನಸ್ಥಿತಿ ಒಳಗೆ ಅವರಲ್ಲಿ ಸೋಂಬೇರಿತನ ಎಂಬುದು ಸಾಮಾನ್ಯವಾಗಿ ಬಂದೇ ಬಿಡ್ತದೆ. ಆ ರೀತಿ ಆಗಬಾರ್ದು ಅಂತಂದ್ರೆ ನಾವು ನಮ್ಮ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂಥೇಳಿ ಒಂದು ನಿರ್ದಿಷ್ಟವಾದಂತಹ ಗುರಿಯನ್ನು ಇಟ್ಕೊಂಡು ಅದರ ಕಡೆಯೇ ನಾವು ಫೋಕಸ್ ಮಾಡ್ಕೋತ ಕೆಲಸ ಮಾಡೋದ್ರಿಂದ ಈ ಸೋಂಬೇರಿತನವನ್ನು ನಾವು ಹೋಗಲಾಡಿಸ್ಬೋದು ಅಂಥೇಳಿ ನಂದೊಂದು ಅನಿಸಿಕೆ ನೋಡಿರಿ. ಅದೇ ರೀತಿಯಾಗಿ ಸರಿಯಾಗಿ ನಿದ್ರೆ ಮಾಡದೇ ಇದ್ರೆ ಕೂಡ ನಮ್ಮಲ್ಲಿ ಸೋಮಾರಿತನ ಎಂಬುದು ಬರ್ತದೆ ಫ್ರೆಂಡ್ಸ್. ಅಂದ್ರೆ ಟೈಮ್ ಟು ಟೈಮ್ ನಾವು ನಿದ್ದೆ ಮಾಡೋದ್ರಿಂದ ಅಲ್ಲಿ ನಮ್ಮ ಮನಸ್ಸು ಆ್ಯಕ್ಟಿವ್ ಆಗಿರ್ತದೆ. ಅದೇ ರೀತಿ ನೋಡಿರಿ ಫ್ರೆಂಡ್ಸ, ನಾವು ಡೈಲಿ 10 ಗಂಟೆಗೆ ಮಲ್ಕೋತಿದ್ವಿ ಅಂದ್ರೆ ಅವತ್ತಿನ ದಿನ ನಾವು 10 ಗಂಟೆಗೆ ಮಲ್ಕೊಂಡ್ವಿ ಅಂದ್ರೆ ಅದು ಏಳಕ್ಕೂ ಕೂಡ ಅಂದ್ರೆ ಬೇಗನೆ ಏಳಕ್ಕೂ ಕೂಡ ಮನಸ್ಸಾಗುತ್ತೆ. ಒಂದು ವೇಳೆ 10 ಗಂಟೆಗೆ ಮಲ್ಕೊಳ್ಳೋ ಮನುಷ್ಯ 12 ಗಂಟೆಗೆ, ರಾತ್ರಿ 1 ಗಂಟೆಗೆ ಮಲ್ಕೊಂಡ್ವಿ ಅಂದ್ರೆ ಆವಾಗ ಬೇಗನೆ ಏಳಕ್ಕೆ ಆಗೋದಿಲ್ಲ. ಮತ್ತು ಎದ್ದರೂ ಕೂಡ ಅದೇ ಟೈಮ್ಗೆ ಎದ್ದರೂ ಕೂಡ ಏನೋ ಒಂಥರ ಆಲಸ್ಯತನ ಎಂಬುದು ಬಂದ್ಬಿಡ್ತದೆ. ಅದೇ ರೀತಿ ಆರೋಗ್ಯದ ಸಮಸ್ಯೆಗಳು ಕೂಡ ಕಾಣ್ತಾವೆ. ಇದರಿಂದ ಕೂಡ ಸೋಮಾರಿತನ ಎಂಬುದು ಬರ್ತದೆ. ಹಾಗಾಗಿ ನಾವು ಟೈಮ್ ಟು ಟೈಮ್ ನಿದ್ರೆ ಮಾಡಬೇಕು ಅಂಥೇಳಿ ಯಾಕೆ ಹೇಳ್ತಾರೆ ಫ್ರೆಂಡ್ಸ್? ಇದೇ ಕಾರಣಕ್ಕೆ. ಅಂದ್ರೆ ನಾವು ಟೈಮ್ ಟು ಟೈಮ್ ನಿದ್ದೆ ಮಾಡಿದ್ವಿ ಅಂತಂದ್ರೆ ಅಲ್ಲಿ ಸೋಮಾರಿತನ ಎಂಬುದು ಬರೋಂಗಿಲ್ಲ. ಅಂದ್ರೆ ನಮ್ಮ ದೈಹಿಕ ಆರೋಗ್ಯ ಕೂಡ ಈ ರೀತಿ ಸರಿಯಾಗಿ ನಿದ್ರೆ ಮಾಡೋದ್ರಿಂದ ನಮ್ಮ ದೈಹಿಕ ಆರೋಗ್ಯ ಕೂಡ ಸರಿಯಾಗಿರ್ತದೆ. ಅದು ನಮ್ಮ ಆರೋಗ್ಯ ಸರಿಯಾಗಿತ್ತಂದ್ರೆ ಅಲ್ಲಿ ಸೋಮಾರಿತನ ಎಂಬುದು ಬರೋಂಗಿಲ್ಲ. ಈ ರೀತಿ ಸರಿಯಾಗಿ ನಿದ್ರೆ ಮಾಡದೇ ಇದ್ದಾಗೂ ಕೂಡ ಮನುಷ್ಯನಲ್ಲಿ ಸೋಮಾರಿತನ ಬರ್ತದೆ. ಅದನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ಟೈಮ್ ಟು ಟೈಮ ನಿದ್ರೆ ಮಾಡಬೇಕು, ಸರಿಯಾಗಿ ನಿದ್ರೆ ಮಾಡಬೇಕು, ಒಳ್ಳೆಯ ಆಹಾರಗಳನ್ನು ನಾವು ಸೇವಿಸಬೇಕು. ಅಂದ್ರೆ ಜಂಕ್ ಫುಡ್ಗಳನ್ನು, ಹೊರಗಿನ ಆಹಾರಗಳನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು. ಈ ರೀತಿ ಹೊರಗಿನ ಆಹಾರವನ್ನು ನಾವು ಸೇವನೆ ಮಾಡೋದ್ರಿಂದ ಅಲ್ಲಿ ಮನುಷ್ಯನಿಗೆ ಶಕ್ತಿ ಎಂಬುದು ಕುಂತದ. ಶಕ್ತಿ ಕುಂತಂದ್ರೆ ಅವನಿಗೆ ಏನೇ ಕೆಲಸ, ಯಾವುದೇ ಕೆಲಸ ಮಾಡೋಕ್ಕೂ ಕೂಡ ಮನಸ್ಸೆಂಬುದು ಬರೋಂಗಿಲ್ಲ. ಹಾಗಾಗಿ ನಾವು ಆದಷ್ಟು ಹೊರಗಿನ ಆಹಾರವನ್ನು ತಿನ್ನೋದನ್ನು ಕಡಿಮೆ ಮಾಡಬೇಕು. ಅಂದ್ರೆ ಮನೆಯಲ್ಲಿ ತಯಾರಿಸಿದ ಆಹಾರವು ಆರೋಗ್ಯಕ್ಕೂ ಕೂಡ ಒಳ್ಳೆಯದಿರ್ತದೆ. ಮತ್ತು ಮನೆಯಲ್ಲಿ ತಯಾರಿಸಿದಂಥ ಆಹಾರವನ್ನು ನಾವು ಯಾವಾಗಲೂ ಸೇವಿಸ್ತಾ ಬಂದ್ವಿ ಅಂತಂದ್ರೆ ಶಕ್ತಿ ಎಂಬುದು ಹೆಚ್ಚುತ್ತದೆ. ಮನುಷ್ಯನಲ್ಲಿ ಶಕ್ತಿ ಹೆಚ್ಚಾಗ್ತಂದ್ರೆ ಅಲ್ಲಿ ಸೋಮಾರಿತನಕ್ಕೆ ಜಾಗನೇ ಇರೋಂಗಿಲ್ಲ. ಹಾಗಾಗಿ ನಾವು ಆದಷ್ಟು ಹೊರಗಿನ ಆಹಾರಗಳನ್ನು ನಾವು ತಿನ್ನೋದನ್ನು ಕಡಿಮೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸೋಂಬೇರಿತನವನ್ನು ಹೋಗಲಾಡಿಸ್ಬೋದು. ಇವೆಲ್ಲ ನೋಡಿರಿ, ನಾನು ಹೇಳಿದಂಥ ಕಾರಣಗಳನ್ನು ನೀವು ಆದಷ್ಟು ನೀವು ಕಡಿಮೆ ಮಾಡ್ಕೋತಾ ಬಂದ್ರಿ ಅಂತಂದ್ರೆ ನಿಮ್ಮಲ್ಲಿ ಸೋಂಬೇರಿತನ ಎಂಬುದು ದೂರ ಆಗತ್ತೆ ನೋಡಿರಿ. ಹಾಗೆ ನೋಡಿರಿ ಫ್ರೆಂಡ್ಸ್, ನಾನಿವಾಗ ನಾಷ್ಟ ಮಾಡೋಕೆ ಉಳ್ಳಾಗಡ್ಡಿ ಟಮಾಟಿ ಹೋಳಾಕತ್ತೀನಿ. ಹಾಗೆ ಪಲ್ಯ ಕೂಡ ಮಾಡ್ಲಿಕ್ಕೆ ಅದನ್ನು ಕೂಡ ನಾನು ಹೋಳ್ಕೊಳಕತ್ತೀನಿ. ಪಲ್ಯ ಇವತ್ತು ಏನಂತಂದ್ರೆ ಸೌತೆಕಾಯಿ ಇದ್ದು ಫ್ರೆಂಡ್ಸ, ಮನ್ಯಾಗ ಹೊಲ್ದಾನು ಸೌತೆಕಾಯಿ ಇದ್ದು ಅವಕ್ಕೂರ್ನ ಸೌತೆಕಾಯಿ ಪಲ್ಯ ಮಾಡ್ಬೇಕಂಥೇಳಿ. ಅಂದ್ರೆ ಹುಡುಗರಿಗೆ ಇಬ್ರಿಗೆ ಬುತ್ತಿಗೆ ಆಗಬೇಕು, ಮತ್ತು ರಾತ್ರಿ ಉಣ್ಣಕ್ಕೆ ಆಗಬೇಕು, ಮತ್ತು ಹೊಲಕ್ಕೆ ಕೂಡ ಬುತ್ತಿ ಕಟ್ಬೇಕಂತ ಹೇಳಿದ್ನಲ್ಲ ಫ್ರೆಂಡ್ಸ, ಅದಕ್ಕೂ ಆಗಬೇಕು ಅಂಥೇಳಿ ಎಲ್ಲದಕ್ಕೂ ಹೋಳ್ಕೊಳಕತ್ತೀನಿ ನೋಡ್ರಿ. ಇವಾಗ ಸೌತೆಕಾವೇ ಹೆಚ್ಚಿದ್ದು, ಹಾಗಾಗಿ ಅವಕ್ಕೂರ್ನೇ ಸೌತೆಕಾಯಿ ಪಲ್ಯನೇ ಮಾಡಿದ್ರಾಯ್ತು ಅಂಥೇಳಿ ಅದನ್ನೇ ನಾನು ಇವಾಗ ಹೋಳ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗ ನಾನು ಗೋಧಿ ಹಿಟ್ಟನ್ನು ಕೂಡ ನಾದಿಟ್ಟೆ. ಎಲ್ಲ ಮಾಡ್ಕೊಳ್ಳೋದ್ರಾಗ ಅಟತಿ ಹಿಟ್ಟು ಎಲ್ಲ ಹೋಳ್ಕೊಳ್ಳೋದು ಮತ್ತು ನಾಷ್ಟ ಮಾಡೋದು ಅದೆಲ್ಲ ಮತ್ತು ಪಲ್ಯ ಗಿಲ್ಯ ಎಲ್ಲ ಮಾಡೋದ್ರಾಗ ಹಿಟ್ಟು ನೆಂದಿರ್ತದೆ. ಆಮೇಲೆ ನಿಧಾನಕ್ಕೆ ಚಪಾತಿ ಮಾಡಿದ್ರೆ ಆಯಿತು ಅಂಥೇಳಿ ಇದನ್ನು ಇವಾಗ ಹೋಳ್ಕೊಳ್ಳೋದು ಕೆಲಸ ಮಾಡಾಕತ್ತೀನಿ ನೋಡ್ರಿ. ಇದೊಂದು ಹೋಳ್ಕೊಳ್ಳೋದೊಂದು ಅರ್ಧ ಗಂಟೆ ತನಕನೂ ಆಗುತ್ತೆ ನೋಡ್ರಿ. ಯಾಕಂದ್ರೆ ಎಲ್ಲನೂ ಒಮ್ಮೆ ಹೋಳ್ಕೊಳಕ್ಕಂಥೇಳಿ ಕುಂತು ಬಿಡ್ತೀನಿ. ಸ್ವಲ್ಪ ಜಾಸ್ತಿ ಆಗುತ್ತಲ್ಲ ಇದೆಲ್ಲ ಹೋಳೋದು, ಹಾಗಾಗಿ ಟೈಮ್ ತೊಗೊಳ್ತದೆ ನೋಡ್ರಿ. ಇವಾಗ ಹೋಳ್ಕೊಳ್ಳೋ ಕೆಲಸನ ಸೌತೆಕಾಯಿ ಹೋಳಾಕತ್ತೀನಿ ನೋಡ್ರಿ. ನಾನು ಈ ರೀತಿ ಇಳಿಗೆ ಒಳಗನೆ ಹೆರಿಸ್ತೀನಿ. ಚಾಕುಲೇ ನಾನು ಹೆರ್ಸಕ್ಕೆ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ, ಹಾಗಾಗಿ ಇಳಿಗೆಲೇನೆ ಹೆರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗ ಚಪಾತಿ ಮಾಡಾಕತ್ತೀನಿ ನೋಡ್ರಿ ನಾನು. ಪಲ್ಯ ಮಾಡೋದಾಯಿತು ಮತ್ತು ನಾಷ್ಟ ಕೂಡ ಮಾಡೋದಾಯಿತು. ಇವತ್ತು ನಾಷ್ಟ ಏನಂತಂದ್ರೆ ಉಪ್ಪಿಟ್ಟು ಮಾಡಿದ್ದೆ. ಹುಡುಗರಿಬ್ಬರು ಉಪ್ಪಿಟ್ಟು ತಿಂದ್ರು ಅವರು. ಅವ್ರಿಗೆ ಇವಾಗ ಟಿಫಿನ್ಗೆ ಅಂಥೇಳಿ ಚಪಾತಿನ ಮಾಡಾಕತ್ತೀನಿ ನೋಡ್ರಿ. ಪಲ್ಯ ಕೂಡ ಸೌತೆಕಾಯಿ ಪಲ್ಯ ಕೂಡ ಮಾಡಿದೆ. ಅಂದ್ರೆ ಒಂದು ಕಡೆ ಒಲೆ ಒಳಗೆ ಪಲ್ಯ ಮಾಡಿದೆ, ಇನ್ನೊಂದು ಕಡೆ ಒಲೆ ಒಳಗೆ ನಾಷ್ಟ ಮಾಡಿದೆ. ಎರಡೂ ಕೂಡ ಕೆಲಸ ಆಟೋಮೆಟಿಕ್ಕಾಗಿ ಮುಗೀತು.
ನಾಷ್ಟ ಆದ್ಮ್ಯಾಗ ಅವರು ನಾಷ್ಟ ಮಾಡೋದ್ರಾಗ ಹುಡುಗರಿಬ್ಬರು ಜಳಕ ಮಾಡಿ ಬಂದರು. ಅದೇ ರೀತಿ ಅವ್ರಿಗೆ ನಾಷ್ಟ ಕೂಡ ತಿನ್ಲಿಕ್ಕೆ ಅಂತೇಳಿ ಹಾಕ್ಕೊಟ್ಟಿನಿ. ಅವ್ರು ಹೊರಗಡೆ ನಾಷ್ಟ ತಿನ್ಲಾಕತ್ತಾರ, ನಾನು ಇಲ್ಲಿ ಒಳಗಡೆ ಚಪಾತಿ ಮಾಡ್ಲಾಕತ್ತೀನಿ ನೋಡ್ರಿ. ಇವಾಗ ಹುಡುಗರು ಪೂರ್ತಿಕ ಚಪಾತಿ ಮಾಡಿಬಿಟ್ಟು ಅವ್ರಿಗೆ ಟಿಫನ್ ಪ್ಯಾಕ್ ಮಾಡ್ತೀನಿ. ಆಮೇಲೆ ಅವರು ಇಬ್ಬರು ಸ್ಕೂಲಿಗೆ ಹೋದ್ಮ್ಯಾಗ ಆಮೇಲೆ ಹೊಲಕ್ಕೆ ಬುತ್ತಿ ಕಟ್ಟಕ್ಕೆ ಅಂಥೇಳಿ ಒಂದು 15-20 ಚಪಾತಿ ಮಾಡ್ಬೇಕು ನೋಡ್ರಿ ಹೊಲಕ್ಕೆ ಬುತ್ತಿಗೆ ಅಂಥೇಳಿ. ಹಾಗಾಗಿ ಇವಾಗ ಹುಡುಗರಿಗೆ ಎಷ್ಟು ಬೇಕು ಚಪಾತಿ, ಇಬ್ಬರಿಗೆ ಅವ್ನಿಗೆ ಎರಡು ಅವ್ನಿಗೆ ಎರಡು ಅಂಥೇಳಿ ಅವರಿಬ್ಬರು ಪೂರ್ತಿಕ ಚಪಾತಿ ಮಾಡ್ತೀನಿ ನೋಡ್ರಿ. ಇವಾಗ ಇನ್ನೂ ಅಷ್ಟು ಚಪಾತಿ ಮಾಡ್ಕೊಳ್ಳೋಕ್ಕಿಂತ ಮೊದಲು ಆ ರೀತಿ ನಾನು ಉಳ್ಳಿ ಕಡ್ದು ಇಟ್ಕೊಂಡಿರ್ತೀನಿ ನೋಡ್ರಿ. ಅಂದ್ರೆ ಅದ್ರ ಎಣ್ಣೆ ಅದೆಲ್ಲ ಉಳ್ಳಿಗೆ ಎಣ್ಣೆ ಅದೆಲ್ಲ ಹಚ್ಕೊಂಡು ಇಟ್ಕೊಂಡು ಅಂತಂದ್ರೆ ಮಾಡೋಕೆ ಈಸಿ ಆಗುತ್ತೆ. ಇವಾಗ ನೋಡ್ರಿ ಮೋಹಿತ ಉಪ್ಪಿಟ್ಟನ್ನು ಹೆಚ್ಚು ಮಾಡಿಟ್ಟಾನ. ಅದೇ ರೀತಿ ನಾನು ಇದೊಂದಿಷ್ಟು ಉಪ್ಪಿಟ್ಟು ನನಗೆ ಬಿಟ್ಟಾರ ನೋಡ್ರಿ. ಹೊಲಕ್ಕೂ ಕೂಡ ನಾಷ್ಟ ಕಟ್ಕೊಂಡು ಹೋದರು, ಇದೊಂದಿಷ್ಟು ನನಗಂತ ಹೇಳಿ ತಿನ್ಲಿಕ್ಕೆ ಅಂತ ಹೇಳಿ ಬಿಟ್ಟಾರ. ಆಮೇಲೆ ನಾನು ಎಲ್ಲ ಕೆಲಸ ಆದ್ಮ್ಯಾಗ ತಿನ್ಕೋತ ಕುಂದಿರ್ತೀನಿ. ಅದೇ ರೀತಿ ಪಲ್ಯ ನೋಡ್ರಿ, ಸೌತೆಕಾಯಿ ಪಲ್ಯ ಹುಡುಗರಿಗಿಬ್ಬರಿಗೆ ಕಟ್ಟಿದೆ, ಇದೊಂದು ಹೊಲಕ್ಕೆ ಕಟ್ಟಕ್ಕೆ ಅಂತ ಹೇಳಿ ಇದರಲ್ಲೇ ಏನೋ ಇಟ್ಟೀನಿ. ಹಾಗೆ ಕೂಡ ಹಾಲು ಕಾಸ್ಬೇಕು ನೋಡ್ರಿ. ಇವಾಗ ಹಾಲು ಬಂದಾವು, ಹಾಲನ್ನು ಕೂಡ ಕಾಸ್ಬೇಕು. ಆಮೇಲೆ ಒಲೆ ಖಾಲಿ ಆದ್ಮ್ಯಾಗ ಕಾಸಿದ್ರೆ ಆಯ್ತು ಅಂಥೇಳಿ ಇಲ್ಲೇ ಸಪ್ರೇಟಾಗಿ ಇಟ್ಟೀನಿ. ಈ ಎಲ್ಲ ಉಳ್ಳಿಗಳನ್ನು ನಾನು ಆಲ್ರೆಡಿ ಕಡ್ದು ಇಟ್ಕೊಂಡೀನಿ, ಎಣ್ಣೆ ಹಚ್ಕೊಂಡು ಇಟ್ಕೊಂಡೀನಿ. ಒಂದೊಂದಾಗಿ ತೊಗೊಂಡ್ಬಿಟ್ಟು ಚಪಾತಿ ಮಾಡ್ಲಿಕ್ಕೆ ಈಸಿ ಆಗತ್ತೆ ಅಂಥೇಳಿ ನಾನು ಇವಾಗ ಈ ರೀತಿ ಮೊದಲೇ ಉಳ್ಳಿನ ಕಡ್ಕೊಂಡು ಇಟ್ಕೋತೀನಿ ನೋಡ್ರಿ. ಯಾವಾಗಲೂ ಇದೇ ರೀತಿ ನನಗೆ ಅಭ್ಯಾಸ ನೋಡ್ರಿ. ಹಾಗೆ ನೋಡ್ರಿ ರೋಹಿತಂದು ಟಿಫಿನ್ ಪ್ಯಾಕ್ ಮಾಡಿದೆ. ಮೋಹಿತ್ ಅವ ಸ್ಕೂಲಿಗೆ ಹೋದ ನೋಡ್ರಿ. ಅವನು ಜಲ್ದಿನೇ 8 ಗಂಟೆಗೆ ಹೋದ. ಇವಾಗ ಟೈಮ್ 8:30 ಆಗ್ಯದ. ಸದಾ ರೋಹಿತ್ ಸ್ಕೂಲಿಗೆ ಹೋಗ್ತಾನೆ ನೋಡ್ರಿ. ಅವ ನಾಷ್ಟ ಕೂಡ ತಿಂತಿದ್ದಾಯ್ತು. ಇವಾಗ ಒಂದು ಸ್ವಲ್ಪ ಟೀ ನೋಡ್ಕೋತಾ ಕುಂತಾನ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. Vlog ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಾನು ಹೇಳ್ಕೊಂಡಂಥ ಎಲ್ಲ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.